Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮಗೆ ಮುಂದಿನ ಸಾಕಷ್ಟು ಇನ್ಫಾರ್ಮೇಷನ್ಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರೋದಂದ್ರೆ, ಅಂಗನವಾಡಿ ಕಾರ್ಯಕರ್ತರು ಈಗಾಗಲೇ ನೋಡಿದ್ದೀರಾ ನೀವು, ಸಾಕಷ್ಟು ಸವಾಲುಗಳನ್ನ ಎದುರಿಸಿ ಹಲವಾರು ಹೋರಾಟಗಳನ್ನ ನಡೆಸಿ ನೀವು ಬೆಳಗಾವಿ ಚಲೋ ಅಧಿವೇಶನದ ಸಹ ಹಲವಾರು ಬೇಡಿಕೆಗಳನ್ನ ಇಟ್ಟು ನೀವು ಹೋರಾಟಗಳನ್ನ ನಡೆಸ್ತಾನೆ ಬಂದಿದ್ದೀರಿ. ಆದರೆ ಏನಂತ ಹೇಳಿದ್ರೆ, ಸರ್ಕಾರ ಆರನೇ ಗ್ಯಾರಂಟಿ ಆದಂತಹ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ 15,000, ಸಹಾಯಕಿಯರಿಗೆ 10,000ನ ನಡೆಸ್ಕೊಡ್ದಾಗಿ ಅದು ಒಂದು ದೃಢ ಸಂಕಲ್ಪ ಮಾಡಿತ್ತು. ಬಟ್ ಏನಂತ ಹೇಳಿದ್ರೆ, ಅದು ಇದುವರೆಗೂ ಮಾಡಿಲ್ಲ. ಬಟ್ ಇದರಿಂದ ಪ್ರತಿಕ್ರಿಯೆ ಯಾವುದೊಂದು ಸಹ ಸಿಗ್ತಾ ಇಲ್ಲ. ಸಚಿವ ಹೆಬ್ಬಾಳ್ಕರ್ ಮೇಡಮು ಸಹ ನಾವು ಅಂದರೆ ಇದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ, ನಾವು ಒಂದು ಇದಕ್ಕೊಂದು ಡಿಸಿಷನ್ ತರ್ತೀವಿ ಈ ಮಂತ್. ಅಂದರೆ ಅವ್ರು ಏನಂತ ಹೇಳಿದ್ರೆ, ಸರ್ಕಾರದಿಂದ ಈ ಇಯರ್ ಎಂಡಲ್ಲಿ ಅವ್ರಿಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದು ಸಿಹಿ ಸುದ್ದಿ ಅನ್ನೋ ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಏನಂತ ಹೇಳಿದ್ರೆ, ಇಲ್ಲೇ ಈ ಹೀಗೆ ರೀಸೆಂಟಾಗಿ ವಿಧಾನಸೌಧದಲ್ಲಿ ಒಂದು BJP ಸದಸ್ಯರಾದ ಭಾರತಿ ಮುರಳಿ ಮೇಡಮ್ ಅವರು ಹೀಗೆ ಒಂದು ಕ್ವಶನ್ ಮಾಡಿದರು. ಏನಂತ ಹೇಳಿದ್ರೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆರನೇ ಗ್ಯಾರಂಟಿ ಅಂಗನವಾಡಿ ಕಾರ್ಯಕರ್ತೆಯರಿಗಾದಂತಹ ಅವರಿಗೆ ಅಂದರೆ ಗೌರವಧನ ಹೆಚ್ಚಳ ಯಾವಾಗ ಅಂತ ಒಂದು ಕ್ವಶನ್ ಮಾಡಿದಾಗ, ಇದಕ್ಕೆ ಉತ್ತರ ಕೊಟ್ಟ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇದಕ್ಕೆ ಏನಂತ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾವು ಆಲೇ ಸಾಕಷ್ಟು ಇದಕ್ಕೆ ಪ್ರಸ್ತಾವನೆ ತಂದಿದ್ದು, ಸರ್ಕಾರದಿಂದ ನಾವು ಪ್ರಸ್ತಾವನೆ ಬಂದಿದ್ದು, ಇದಕ್ಕೆ ಸಾಕಷ್ಟು ಚರ್ಚೆಗಳನ್ನ ನಡೆಸ್ತಾ ಇದ್ದೀವಿ, ಇದಕ್ಕೊಂದು ಪ್ರತ್ಯುತ್ತರನ ನಾವು ನೀಡ್ತೀವಿ ಸದ್ಯದಲ್ಲೇ ಅಂತ ಹೇಳಿ ಅವರು ಉತ್ತರ ಕೊಟ್ಟಿದ್ದಾರೆ. ಆಗಲೇ ಆ ಟೈಮಲ್ಲೇ ಸಿದ್ದರಾಮಯ್ಯವರು ಸಹ ಹೇಳಿದ್ದಾರೆ, ಇದು 1000ದಷ್ಟು ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕಿಯರ ಪೋಸ್ಟ್ ಖಾಲಿ ಹುದ್ದೆಗಳಿವೆ, ಅದನ್ನು ಸಹ ನಾವು ಒಂದೊಂದಾಗಿ ಒಂದೊಂದಾಗಿ ಈಗಾಗಲೇ ಅದನ್ನು ಹುದ್ದೆಗಳಿಗೆ ಆಗಲೇ ಕಾಲ್ ಫಾರಮ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಿದಂತಹ ಅಧಿಕಾರಿಗಳ ಜೊತೆ ನಾವು ಕೂತು ಮಾತಾಡಿಕೊಂಡು ಅದ್ರ ಬಗ್ಗೆ ನಾವು ಅಂಗನವಾಡಿ ಸಂಬಂಧಪಟ್ಟಂತೆ ಏನೇನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀವಿ ಮತ್ತು ಗ್ಯಾರಂಟಿ ಇವೆಲ್ಲನೂ ನಾವೊಂದು ತೀರ್ಮಾನಕ್ಕೆ ಬರ್ತೀವಿ. ಕೂತ್ಕೊಂಡು ಚರ್ಚೆ ಮಾಡಿ ಈ ಇಯರ್ ಎಂಡ್ ಒಳಗೆ ನಾವು ಅವ್ರಿಗೊಂದು ಸದ್ಯದಲ್ಲೇ ಒಂದು ಒಳ್ಳೆ ಸುದ್ದಿನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಅದೇನಾಗುತ್ತೆ ಅಂತ. ಒಳ್ಳೆ ಸುದ್ದಿಗೋಸ್ಕರನೇ ನಾವು ವೆಯ್ಟ್ ಮಾಡೋಣ. ನಿಮ್ಗೇನು ಅನಿಸುತ್ತೆ? ನಿಮ್ಮ ಅನಿಸಿಕೆ ಏನು ಗೈಸ್? ನೀವೇನಾದರೂ ಏನು ಅಂದ್ಕೊಳ್ತೀರಾ? ಇದು ನಿಜವಾಗ್ಲೂ ನಡೆಯುತ್ತಾ? ಇವಾಗ ಈ ಇಯರ್ ಎಂಡ್ ಒಳಗೆ ಮಾಡೋ ನಂಬಿಕೆ ಇದೆಯಾ? ಮಾಡಿಕೊಡ್ತಾರೆ ಅನ್ನೋದು ನಂಬಿಕೆ ಇದೆಯಾ? ನೀವು ಹೇಗೆ ಇದ್ರಿಗೆ ಗೌರವಧನ ಹೆಚ್ಚಳದ ಬಗ್ಗೆ ನಿಮಗೆ ಸಹ ನಂಬಿಕೆ ಇದೆಯಾ, ಇಲ್ಲ ಇಲ್ವಾ? ಹೇಗೆ ನಿಮ್ಗೆ ಹೇಗೆ ಅನಿಸುತ್ತೆ ಇದ್ರ ಬಗ್ಗೆ, ಗೌರವಧನ ಹೆಚ್ಚಳದ ಬಗ್ಗೆ ಆಗಲಿ, ನಿಮ್ಮ ಬೇಡಿಕೆಗಳು ಈಡೇರಿಸ್ಕೊಳ್ಳೋದ್ರ ಬಗ್ಗೆ ಆಗಲಿ, ನಿಮ್ಗೇನು ಅನಿಸುತ್ತೆ? ಸರ್ಕಾರದ ನೋಡ್ತಾ ಹೋದರೆ ನಿಮ್ಗೇನು ಅನಿಸುತ್ತೆ ಅನ್ನೋದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank you for watching.